ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ.
ಮಂಡ್ಯ ನಗರದಲ್ಲಿರುವ ಸೇವಾ ಕಿರಣ ವೃದ್ಧಾಶ್ರಮದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಮಂಡ್ಯ ಇವರು ಆಯೋಜಿಸಿದ್ದ ಅಭಿಯಂತರರ ದಿನಾಚರಣೆ ಅಂಗವಾಗಿ ಅಭಿನಂದನೆ ಹಾಗೂ ಸಿಹಿ ಹಣ್ಣು ವಿತರಣೆ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಲು ಮುಂದಾಯಿತು. ಈ ಕಾರ್ಯಕ್ರಮದಲ್ಲಿ ಲೋಕಪಾವನಿ ಮಹಿಳಾ ಬ್ಯಾಂಕ್ನ ಅಧ್ಯಕ್ಷರಾದ ಸಿ ಜೆ ಸುಜಾತ ಕೃಷ್ಣ ಹಾಗೂ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೇರ ಮಹಾದೇವ್ ಮತ್ತು ಮೈಸೂರು ಅಧ್ಯಕ್ಷೆ ಮಂಜುಳಾ ರಮೇಶ್, ಅಭಿನಂದನೆಗೆ ಆಯ್ಕೆಯಾಗಿರುವ ಚೋವಂಡ ಚೊಂದಮ್ಮ ಪೂಣಚ್ಚ ಹಾಗೂ ಅಭಿಯಂತರರಾದ ಆರ್ ಎಸ್ ಚಂದ್ರಶೇಖರ್ ಬೆಂಗಳೂರು ಮತ್ತು ವೈದ್ಯರಾದ ಡಾಕ್ಟರ್ ಎಚ್ ಸಿ ಆನಂದ್ ಮತ್ತು ರಾಜಣ್ಣ ಸೇರಿದಂತೆ ಹಲವರು ಹಾಜರಿದ್ದರು. ಚಿಕ್ಕತಿಮ್ಮಯ್ಯ ಮತ್ತು ಸಮಾಜ ಸೇವಕ ಎಚ್ ಇ ರಮೇಶ್ ಸೇರಿದಂತೆ ಹಲವರು ಹಾಜರಿದ್ದರು. ಕಾರ್ಯಕ್ರಮವನ್ನು ಸಸಿಗೆ ನೀರಿನ ಮೂಲಕ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ವಯೋವೃದ್ಧರಿಗೆ ಎಲ್ಲ ಗಣ್ಯರು ಒಗ್ಗೂಡಿ ಹಣ್ಣು ಹಂಪಲುಗಳನ್ನು ವಿತರಿಸಿ ವಯೋವೃದ್ಧರ ಆರೋಗ್ಯ ಚೇತರಿಕೆಗಾಗಿ ನೆರವು ನೀಡಿದರು. ಸೇವಾ ಕಿರಣ ಆಶ್ರಮದ ಮೇಲ್ವಿಚಾರಕರಾದ ರಾಜಣ್ಣ ಹಾಗೂ ನಿರೂಪಣೆ ಮಾಡುತ್ತಿರುವ ವಕೀಲರು ಆದ ಮೈಸೂರಿನ ಶಮಾ ಸೇರಿದಂತೆ ಹಲವರು ಹಾಜರಿದ್ದರು. ವಯೋವೃದ್ಧರಿಗೆ ಎಲ್ಲರೂ ಹಣ್ಣು ಹಂಪಲುಗಳನ್ನು ವಿತರಿಸುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಲು ಮುಂದಾದರು. ಇದೇ ಸಂದರ್ಭದಲ್ಲಿ ಅಭಿಯಂತರರಾದ ಬೆಂಗಳೂರಿನ ಆರ್ ಎಸ್ ಚಂದ್ರಶೇಖರ್ ಹಾಗೂ ಕನ್ನಿಕಾ ಕಾವೇರಿ ಸ್ಕೂಲ್ ಮೈಸೂರಿನ ಸಂಸ್ಥಾಪಕರಾದ ಚೋವಂಡ ಚೊಂದಮ್ಮ ಪುಣಚ ಅವರನ್ನು ಗಣ್ಯರ ಸಮ್ಮುಖದಲ್ಲಿ ಅಭಿನಂದಿಸಿ ಸುವರ್ಣ ಕನ್ನಡಿಗ ಪ್ರಶಸ್ತಿ ಪುರಸ್ಕಾರವನ್ನು ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ಉದ್ದೇಶ ಮತ್ತು ಸದುದ್ದೇಶದ ಬಗ್ಗೆ ರಾಜ್ಯಾಧ್ಯಕ್ಷರಾದ ಪೋತೇರ ಮಹಾದೇವು ಮಾಹಿತಿ ನೀಡಿದ್ದು ಹೀಗಿದೆ.
ಸರ್ ಎಂ ವಿಶ್ವೇಶ್ವರಯ್ಯನನ್ನು ನೆನೆಸಿಕೊಳ್ಳುವಂತಹ ದಿವಸ. ಕಳೆದ ಹದಿನೈದನೇ ತಾರೀಕಂದು, ಕಳೆದ ತಿಂಗಳ ಹದಿನೈದನೇ ತಾರೀಕಿನಂದು ವಿಶ್ವ ಅಭಿಯಂತರ ದಿನಾಚರಣೆಯನ್ನು ಎಲ್ಲ ಕಡೆ ಆಚರಿಸಿದ್ವಿ. ಅದು ಕೂಡ ನಾವು ನಮ್ಮ ಒಂದು ಕಾರಣಾಂತರಗಳಿಂದ ಈ ದಿವಸ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಒಂದು ಉದ್ದೇಶದಲ್ಲಿ ಇವತ್ತು ಅಭಿಯಂತರರು ಹಾಗೂ ಏನು ಇಂಜಿನಿಯರ್ ಮಾಡಿ ಬಿ ಎಂ ಟೆಕ್ ಮಾಡಿರುವಂಥ ಒಬ್ಬ ಇಬ್ಬರು ಸಾಧಕರಿಗೆ ನಾವು ಅಭಿಯಂತರರ ಅಂಗವಾಗಿ ಅವರಿಗೆ ಒಂದು ಪ್ರಶಸ್ತಿಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಉದ್ದೇಶವಾದರೂ ಅಷ್ಟೇ, ಈ ನಾಡು ನುಡಿ ಮತ್ತು ನೆಲ ಜಲ ಸಂಸ್ಕೃತಿಗೆ ಧಕ್ಕೆ ಬಂದಾಗ ಹೋರಾಡುವಂಥ ನಮ್ಮ ಸಂಸ್ಥೆ ಹಲವಾರು ಒಂದು ಪ್ರಸಿದ್ಧ ಈ ನಾಡಿಗೆ ಸೇವೆ ಮಾಡ್ತಾ ಇರುವಂಥ ಇಂಜಿನಿಯರ್ಸ್ ಆಗ್ಬೋದು, ವೈದ್ಯರಾಗ್ಬೋದು, ಮತ್ತು S L C P U C ಮಕ್ಕಳು ಹೆಚ್ಚು ಅಂಕ ಪಡೆದ ಮಕ್ಕಳಾಗ್ಬೋದು, ಇವರೆಲ್ಲವೂ ಕೂಡ ಅಭಿನಂದಿಸುವಂಥ ಕಾರ್ಯಕ್ರಮವನ್ನು ನಮ್ಮ ವೇದಿಕೆ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಹಮ್ಮಿಕೊಂಡು ಬಂದಿದ್ದೇವೆ. ಆದ ಕಾರಣ ಈ ದಿವಸ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂಥ, ಅಧ್ಯಕ್ಷತೆ ವಹಿಸಿರುವಂಥ ಈ ಒಂದು ಟ್ರಸ್ಟಿಯ ಕಾರ್ಯಕರ್ತರು ಆದಂಥ ಬಿ ಟಿ ರಾಜಣ್ಣನವರಿಗೆ
ಸರ್ ಎಂ ವಿಶ್ವೇಶ್ವರಯ್ಯನವರ ಹುಟ್ಟಿದ ದಿನವನ್ನು ಅಭಿಯಂತರ ದಿನಾಚರಣೆ ಎಂದು ಆಚರಿಸ ಆಚರಣೆ ಮಾಡ್ತಾ ಇದ್ದೇವೆ, ಆಚರಣೆಗೊಳ್ತಾ ಇದೆ. ಅಭಿಯಂತರರು ಕೇವಲ ಯಂತ್ರಗಳನ್ನು ನಿರ್ಮಿಸುವವರು ಮಾತ್ರ ಅಲ್ಲ, ಅವರು ಚಕ್ರದಿಂದ ಹಿಡಿದು ಇಂದಿನ ಸಾಫ್ಟ್ವೇರ್ ಯುಗದವರೆಗೆ ಮತ್ತು ಸ್ಪೇಸ್ ಶಿಪ್ಗಳವರೆಗೆ ಇವರ ಕೈಗಳಲ್ಲಿ ಮಾತ್ರ ಸಾಧ್ಯವಾಗಿದೆ.
ಆಮೇಲೆ ಬರ್ತೀನಿ ನಾನು.
ಭಾರತದಲ್ಲಿ ಬೃಹತ್ ಸೇತುವೆಗಳನ್ನು ನಿರ್ಮಿಸಿ ಸಾಫ್ಟ್ವೇರ್ ಇಂಡಸ್ಟ್ರಿಯನ್ನು ಜಗತ್ತಿಗೆ ಪರಿಚಯಿಸಿದವರು ನಮ್ಮ ದೇಶದ ಅಭಿಯಂತರರು. ಕೋವಿಡ್ ಸಮಯದಲ್ಲಿ ಆಕ್ಸಿಜನ್ ಪ್ಲಾಂಟ್ಗಳು ಮತ್ತು ಈ ಇದರೆಲ್ಲ ಶಕ್ತಿಯನ್ನು ತೋರಿಸ್ಕೊಟ್ಟವರು ನಮ್ಮ ಅಭಿಯಂತರರ ಶಕ್ತಿಯೇ ಇದು. ಇಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಮತ್ತು ಸ್ಮಾರ್ಟ್ ಸಿಟಿಗಳಲ್ಲಿ ಅವರ ಪಾತ್ರವನ್ನು ಇನ್ನಷ್ಟು ಮ ಅವರ ಪಾತ್ರ ಇನ್ನಷ್ಟು ಮಹತ್ವದ್ದಾಗಿದೆ. ಆದರೆ ಈ ದಿನ ನಾವು ಸ್ಮರಿಸುವುದು ಕೇವಲ ಗೆಲುವುಗಳನ್ನು ಮಾತ್ರವಲ್ಲ, ಅವರ ಸವಾಲುಗಳನ್ನು ಸಹ ನಾವು ನೆನ್ ನೆನಪು ಮಾಡ್ಕೊಳ್ಬೇಕಾಗಿದೆ. ಯಾಕೆಂದರೆ ಅಭಿಯಂತರರು ಹಗಲು ರಾತ್ರಿ ಶ್ರಮಿಸಿ ಕೆಲವೊಂದು ವಿಫಲತೆಗಳನ್ನು ಅವರು ಅನುಭವಿಸಿದ್ದಾರೆ. ಅನುಭವಿಸಿ ನಮ್ಮ ರಾಷ್ಟ್ರದ ಏಳಿಗೆಗಾಗಿ ಹಗಲು ರಾತ್ರಿ ಶ್ರಮಿಸಿ ಸುರಕ್ಷಿತ ಭವ್ಯ ಭಾರತದ ಭವಿಷ್ಯಕ್ಕಾಗಿ ಹೋರಾಡುತ್ತಾರೆ. ಭಾರತ ರತ್ನ ಸರ್ ಎಂ ವಿಶ್ವೇಶ್ವರರಂತೆ ಅಭಿಯಂತರರು ತಮ್ಮ ಕೌಶಲ್ಯವನ್ನು ಬಳಸಿ ನಮ್ಮ ದೇಶದ ಸೇವೆಗೆ ದೇಶದ ಸೇವೆಯನ್ನು ಮಾಡಲು ಸಿ ಸಿದ್ಧರಾಗಿ ಅಂತನ್ನುವಂಥ ಮಾತನ್ನು ಹೇಳ್ತಾ ಈ ದಿನ ಅಭಿಯಂತರ ದಿನಾಚರಣೆ ದಿನದಂದು ಮಾತನಾಡಲು, ಉದ್ಘಾಟನೆ ಮಾಡಲು ನನ್ನನ್ನು ಆಹ್ವಾನಿಸಿದಂಥ ನಮ್ಮ ಕರ್ನಾಟಕ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೂ ನಾನು ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಅಂದರೆ ಇದು ವಿಶ್ವೇಶ್ವರಯ್ಯನವರು ಹುಟ್ಟಿದ ದಿನ. ಇದು ಸೆಪ್ಟೆಂಬರ್ ಹದಿನೈದರಲ್ಲಿ ಆಗಬೇಕಾಗಿತ್ತು. ಅದು ಯಾವಾಗಲೂ ಆದರೂ ಪರವಾಗಿಲ್ಲ. ಯಾಕೆಂದರೆ ನಾವು ಮಂಡ್ಯ, ಮೈಸೂರು, ಬೆಂಗಳೂರು ಜನಗಳು ವಿಶ್ವೇಶ್ವರಯ್ಯನವರ ಯಾವಾಗಲೂ ನೆನೆಸ್ಕೋಬೇಕು. ಅವ್ರನ್ನ ಪೂಜೆ ಮಾಡೋ ಪೂಜೆ ಮಾಡಿದ್ರು ಏನು ತೊಂದರೆ ಇಲ್ಲ. ಯಾಕೆಂದರೆ ನಮ್ಮ ಮೂರು ಜಿಲ್ಲೆಗೆ ನೀರನ್ನು ನೀರಾವರಿಯನ್ನು ಕಲ್ಪಿಸಿಕೊಟ್ಟವರು ಕೆ ಆರ್ ಎಸ್ ಕಟ್ಟಿ ವಿಶ್ವೇಶ್ವರಯ್ಯನವರು. ಯಾಕೆಂದರೆ ನೀರಾವರಿ ಇಲ್ಲ ಅಂದರೆ ನಾವು ಇಲ್ಲಿ ಇರೋಲ್ಲ, ನಾವು ವಿದ್ಯಾವಂತರಾಗ್ತಿದ್ರೋ ಏನೋ ಅಂತ ಹೇಳಲಿಕ್ಕಾಗಲ್ಲ. ನಾನು ನೋಡಿದ್ದೇನೆ, ಕೆಲವು ನೀರಾವರಿ ಇಲ್ಲದೆ ಇರೋ ಕಡೆ ಈ ಬಳ್ಳಾರಿ, ಗುಲ್ಬರ್ಗ ಅಲ್ಲಿಂದ ಎಲ್ಲ ಈ ಕಡೆ ಗುಳೆ ಬಂದು ರೋಡ್ ಸೈಡಲ್ಲೆಲ್ಲ ನೀವು ನೋಡಿರ್ಬೋದು, ಎಲ್ಲ ಒಂದು ಹತ್ತಡಿ ಹತ್ತಡಿ ಜಾಗದಲ್ಲಿ ಗಂಡ ಹೆಂಡತಿ ಮಕ್ಕಳು ಅಲ್ಲೇ ಜೀವನ ನಡೆಸ್ತಾರೆ. ಅವ್ರಿಗೇನು ಶೌಚಾಲಯ ಎಲ್ಲಿದೆ, ಅಡುಗೆ ಮನೆ ಎಲ್ಲಿದೆ ಏನು ಗೊತ್ತಿಲ್ಲ. ಹೀಗಾದರೆ ಅವ್ರನ್ನ ನೆನೆಸ್ಕೊಂಡ್ರೆ ನಾವು ಭಾಳ ಭಾಳ ನೂರು ಸಾವಿರ ಪಾಲು ಮೇಲಿದ್ದೀವಿ. ನಾವು ನಾವೆಲ್ಲ ಗಂಡ ಹೆಂಡತಿ ಮಕ್ಕಳೇ ಇದ್ರು ಅದು ಇಪ್ಪತ್ತು ಮೂವತ್ತಿದ್ರು ಮನೆ ಕಟ್ಕೊಳ್ತೀವಿ. ಆದರೆ ಅವರೆಲ್ಲ ಎರಡೆರಡೇ ಮಕ್ಕಳು. ಕೆಲವರು ಅಲ್ಲಿಂದ ಬಂದಿರೋರ್ನ ನೋಡಿದ್ರೆ ಎಲ್ಲ ಚಿಕ್ಕ ಚಿಕ್ಕ ವಯಸ್ಸೇ, ಚಿಕ್ಕ ಚಿಕ್ಕ ವಯಸ್ಸಿನವರು ಎಲ್ಲ ಅವ್ರಿಗೆ ಎರಡು ಮೂರು ಮಕ್ಕಳು. ಅವ್ರನ್ನ ಮುಂದಿನ ಏನಾಗುತ್ತೆ ಈ ಮಕ್ಕಳ ಭವಿಷ್ಯ ಅನ್ನೋದನ್ನೇ ಅವ್ರಿಗೆ ಗೊತ್ತಿರೋದಿಲ್ಲ. ಅಂದರೆ ಶ್ರಮಜೀವಿಗಳು, ಬೆಳಿಗ್ಗೆಯಿಂದ ರಾತ್ರಿ ತನಕ ಚೆನ್ನಾಗಿ ದುಡಿತಾರೆ. ಅದು ಮಕ್ಕಳ ಬಗ್ಗೆ ಅವ್ರಿಗೊಂದು ವಿದ್ಯೆ ಏನು ಶಿಕ್ಷಣನೂ ಸಹ ಅವರು ಕೊಡಿಸಿಲ್ಲ ಅಂದರೆ ತಪ್ಪಾಗಲಾರ್ದು. ಆ ಥರ ನೋಡಿದ್ರೆ ನಾವು ಎಷ್ಟು ಮುಂದೆ ಇದ್ದೀವಿ. ಅದೇ ಇನ್ನು ಈ ಆ ರೀತಿಯಲ್ಲಿ ನಾವು ವೈದ್ಯ ಈ ಇಂಜಿನಿಯರಿಂಗ್ ದಿವಸದಿಂದ ದಿವಸದಂದು ನಮ್ಮ ಸರ್ ಎಂ ವಿ ಅವರನ್ನು ನೆನೆದು ಅವರ ಕಾರ್ಯವನ್ನು ಸಮಾಜಕ್ಕೆ ತಿಳಿಸಿ ಒಂದು ಅಭಿಯಂತರರು ಈ ಸಮಾಜ ಸೇವೆಯಲ್ಲಿ ತೊಡಗಿರೋರಿಗೆ ಅವರನ್ನು ಅಭಿನಂದಿಸಿ ಆ ಕಾರ್ಯಕ್ರಮವನ್ನು ಒಂದು ಮಾಡುವಲ್ಲಿ ಈ ಕಸ್ತೂರಿ ಸಿರಿಗನ್ನಡ ವೇದಿಕೆ ಪ್ರಯತ್ನ ಮಾಡಿದೆ.
ಗಂಟೆ ಬೇಕು, ಅಲ್ಲೇ ಅಲ್ಲೇ.
ಈ ಏನು ಗೌರವ ನೀವೆಲ್ಲ ಸಲ್ಲಿಸಿದ್ರಿ, ಅದು ನನ್ನೊಬ್ಬಂದಲ್ಲ. ನಿಜ ಹೇಳ್ಬೇಕಂದ್ರೆ ಅದು ನನ್ನ ಕುಟುಂಬ, ನನ್ನ ಸ್ನೇಹಿತರು, ನಾನು ಓದಿದಂಥ ಸಂಸ್ಥೆ, ನಾನು ಕೆಲಸ ಮಾಡ್ತಾ ಇರುವಂಥ ಸಂಸ್ಥೆ, ಇದಕ್ಕೆಲ್ಲ ಕಾರಣ ಅವ್ರ ಸಹಕಾರ, ಇದಕ್ಕೆಲ್ಲ ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈ ಗೌರವನ ನಾನು ನನ್ನ ಈ ಎಲ್ಲ ಒಂದು ಏನು ಸಾಧನೆಗೆ ಕಾರಣರಾಗಿರುವಂಥವ್ರಿಗೆ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳ್ತಾ ನನ್ನ ಈ ಒಂದು ಕಾರ್ಯಕ್ರಮದ ಆಹ್ವಾನಿಸೋದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ.